ಇಂದಿರಾ ಏಕಾದಶಿ. ಬ್ರಹ್ಮವೈವರ್ತ ಪುರಾಣದಲ್ಲಿ ಯುಧಿಷ್ಠಿರ ಮಹಾರಾಜ ಮತ್ತು ಭಗವಂತನಾದ ಶ್ರೀಕೃಷ್ಣರ ಮಧ್ಯೆ ನಡೆದ ಸಂವಾದದಲ್ಲಿ ಇಂದಿರಾ ಏಕಾದಶಿಯ ಮಹಿಮೆಯನ್ನು ವರ್ಣಿಸಲಾಗಿದೆ. ಒಮ್ಮೆ ಯುಧಿಷ್ಠಿರ ಮಹಾರಾಜನು ಶ್ರೀಕೃಷ್ಣನಿಗೆ, ಹೇ ಮಧುಸೂದನನೇ, ಅಶ್ವಿನ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರೇನು? ಅದನ್ನು ಪಾಲಿಸುವ ವಿಧಾನ ಹೇಗೆ? ಈ ವ್ರತದಿಂದ ಯಾವ ಫಲ ಪ್ರಾಪ್ತವಾಗುತ್ತದೆ? ಅದರ ಮಹಾತ್ಮೆಯ ಬಗ್ಗೆ ವಿಸ್ತೃತವಾಗಿ ತಿಳಿಸಿರಿ ಎಂದು ಕೇಳಿದನು. ಆಗ ಭಗವಂತನಾದ ಶ್ರೀಕೃಷ್ಣನು, ಈ ಏಕಾದಶಿಯ ಹೆಸರು ಇಂದಿರಾ ಏಕಾದಶಿ ಎಂದು ಇದೆ. ಈ ವ್ರತಾಚರಣೆಯಿಂದ ಪತಿತ ಪಿತೃಗಳ ಉದ್ಧಾರವಾಗುತ್ತದೆ ಮತ್ತು ವ್ಯಕ್ತಿಯು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂದರು. ಹೇ ರಾಜನೇ, ಸತ್ಯಯುಗದಲ್ಲಿ ಇಂದ್ರಸೇನನೆಂಬ ಒಬ್ಬ ರಾಜನಿದ್ದನು. ಅವನು ತನ್ನ ಎಲ್ಲ ಶತ್ರುಗಳನ್ನು ಪರಾಜಯಗೊಳಿಸಿ ಮಹಿಷ್ಮತಿಪುರಿ ಎಂಬ ರಾಜ್ಯದಲ್ಲಿ ರಾಜ್ಯವಾಳುತ್ತಿದ್ದನು. ಅವನು ತನ್ನ ಪುತ್ರ ಪೌತ್ರರೊಂದಿಗೆ ಆನಂದದಿಂದ ಇರುತ್ತಿದ್ದನು. ಭಗವಂತನಾದ ಶ್ರೀ ವಿಷ್ಣುವಿನ ಪರಮಭಕ್ತನಾಗಿದ್ದನು. ಆದ್ದರಿಂದ ಇಂದ್ರಸೇನನು ಪ್ರತಿದಿನ ಮುಕ್ತಿದಾತನಾದ ಶ್ರೀ ಗೋವಿಂದನನ್ನು ಸ್ಮರಣೆ ಮಾಡುತ್ತಿದ್ದನು. ಒಮ್ಮೆ ರಾಜನು ತನ್ನ ಸಿಂಹಾಸನದ ಮೇಲೆ ಆನಂದದಿಂದ ವಿರಾಜಮಾನನಾಗಿದ್ದನು. ಇಂತಹ ಸುಸಂದರ್ಭದಲ್ಲಿ ಅವಕಾಶ ಮಾರ್ಗಿಗಳಾದ ದೇವರ್ಷಿ ನಾರದರು ಅಲ್ಲಿಗೆ ಬಂದರು. ನಾರದನನ್ನು ನೋಡಿ ಮಹಾರಾಜನು ಸಿಂಹಾಸನದಿಂದ ಎದ್ದು ಅವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಷೋಡಶೋಪಚಾರ ಪೂಜೆ ಮಾಡಿದನು. ಆಗ ದೇವರ್ಷಿ ನಾರದನು ರಾಜನಿಗೆ, ಹೇ ರಾಜನೇ, ನಿನ್ನ ರಾಜ್ಯದಲ್ಲಿ ಎಲ್ಲರೂ ಸುಖವಾಗಿ ಮತ್ತು ಸಮೃದ್ಧವಾಗಿದ್ದಾರೆಯೇ? ನೀನು ಧರ್ಮದಿಂದ ರಾಜ್ಯವನ್ನು ಆಳುತ್ತಿರುವೆಯಾ ಮತ್ತು ಭಗವಂತನಾದ ಶ್ರೀ ವಿಷ್ಣುವಿನ ಚರಣಾರವಿಂದಗಳಲ್ಲಿ ನಿನಗೆ ಭಕ್ತಿ ಇದೆಯೇ ಎಂದು ಕೇಳಿದನು. ಆಗ ರಾಜನು, ಹೇ ದೇವರ್ಷಿಗಳೇ, ತಮ್ಮ ಕೃಪೆಯಿಂದ ಎಲ್ಲವೂ ಉತ್ತಮವಾಗಿದೆ. ಮಾಡಿದ ಯಜ್ಞಗಳ ಫಲವಾಗಿ ಇಂದು ತಮ್ಮ ದರ್ಶನವಾಯಿತು. ಆದ್ದರಿಂದ ತಮ್ಮ ಆಗಮನದ ಉದ್ದೇಶವನ್ನು ತಿಳಿಸಬೇಕೆಂದು ಕೇಳಿದನು. ರಾಜನ ನಮ್ರತೆಯ ವಚನಗಳನ್ನು ಕೇಳಿದ ನಾರದ ಮಹರ್ಷಿಗಳು, ಹೇ ನೃಪಶ್ರೇಷ್ಠರೇ, ಒಮ್ಮೆ ಘಟಿಸಿದ ಅದ್ಭುತ ಘಟನೆಯ ಬಗ್ಗೆ ಕೇಳು ಎಂದರು. ಬ್ರಹ್ಮಲೋಕದಿಂದ ನಾನು ಯಮಲೋಕಕ್ಕೆ ಹೋಗಿದ್ದೆ. ಅಲ್ಲಿ ಯಮರಾಜನಿಂದ ನನಗೆ ಯೋಗ್ಯ ಸತ್ಕಾರವು ಲಭಿಸಿತು. ಅಲ್ಲಿ ನಾನು ನಿನ್ನ ಪುಣ್ಯವಂತ ತಂದೆಯನ್ನು ನೋಡಿದೆ. ಅವರು ನಿನಗಾಗಿ ನನ್ನ ಜೊತೆಗೆ ಒಂದು ವಿಷಯವನ್ನು ಕಳುಹಿಸಿದ್ದಾರೆ. ನಿನ್ನ ತಂದೆಯು ನನಗೆ ಹೇಳಿದ, ಹೇ ದೇವರ್ಷಿಗಳೇ, ನನ್ನ ಪುತ್ರನಾದ ಇಂದ್ರಸೇನನು ಮಹಿಷ್ಮತಿಪುರಿಯ ರಾಜನಿದ್ದಾನೆ.
ಅವನಿಗೆ ತಾವು ನಾವು ಇಲ್ಲಿಯವರೆಗೆ ಮಾಡಿದ ಪಾಪಗಳ ಕಾರಣದಿಂದ ಯಮಲೋಕದಲ್ಲಿ ಇದ್ದೇನೆ. ಕಾರಣ ನನ್ನ ಉದ್ಧಾರಕ್ಕಾಗಿ ಅವನು ಇಂದಿರಾ ಏಕಾದಶಿಯ ವ್ರತದ ಪಾಲನೆ ಮಾಡಿ ಅದರ ಫಲವನ್ನು ನನಗೆ ಅರ್ಪಿಸಬೇಕೆಂದು ಹೇಳಿರಿ ಎಂದನು. ನಂತರ ನಾರದ ಮುನಿಗಳು, ಹೇ ರಾಜನೇ, ನಿನ್ನ ತಂದೆಗೆ ಭಗವದ್ಧಾಮವು ಪ್ರಾಪ್ತಿಯಾಗಬೇಕಾದರೆ ನೀನು ಇಂದಿರಾ ಏಕಾದಶಿಯ ವ್ರತಾಚರಣೆಯನ್ನು ಮಾಡು ಎಂದು ಹೇಳಿದರು. ಆಗ ಇಂದ್ರಸೇನ ರಾಜನು, ಹೇ ದೇವರ್ಷಿಗಳೇ, ಈ ವ್ರತವನ್ನು ಯಾವ ರೀತಿ ಮಾಡಬೇಕು ಎಂಬುದನ್ನು ತಿಳಿಸಿರಿ ಎಂದನು. ಆಗ ನಾರದರು, ಹೇ ರಾಜನೇ, ಅಶ್ವಿನ ಕೃಷ್ಣ ಪಕ್ಷದ ದಶಮಿ ದಿವಸ ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನಾದಿ ಕಾರ್ಯಗಳನ್ನು ಮುಗಿಸಿ ಪಿತೃಗಳಿಗೆ ತರ್ಪಣ ಕೊಡಬೇಕು. ಕೇವಲ ಒಮ್ಮೆ ಭೋಜನ ಮಾಡಬೇಕು ಮತ್ತು ರಾತ್ರಿ ಚಾಪೆಯ ಮೇಲೆ ಮಲಗಬೇಕು. ಏಕಾದಶಿಯಂದು ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಮಾಡಬೇಕು. ನಂತರ ಸಂಪೂರ್ಣ ಪ್ರಜಲ್ಪ ಮೌನ ವ್ರತದೊಂದಿಗೆ ಮಾಡುವುದಿಲ್ಲೆಂದು ಸಂಕಲ್ಪ ಮಾಡಿ ಉಪವಾಸವಿರಬೇಕು. ಭಗವಂತನಾದ ಅರವಿಂದನೇ, ನಾನು ನಿನಗೆ ಶರಣಾಗಿದ್ದೇನೆ ಎಂದು ಪ್ರಾರ್ಥನೆ ಮಾಡಬೇಕು ಎಂದು ಹೇಳಿದರು. ನಂತರ ಮಧ್ಯಾಹ್ನ ಸಾಲಿಗ್ರಾಮದ ಎದುರಿಗೆ ಪಿತೃಗಳಿಗೆ ತರ್ಪಣ ಕೊಡಬೇಕು. ಬ್ರಾಹ್ಮಣರಿಗೆ ದಾನ, ಧರ್ಮ ಮತ್ತು ದಕ್ಷಿಣೆ ಕೊಟ್ಟು ಸಂತುಷ್ಟಗೊಳಿಸಬೇಕು. ನಂತರ ಗೋಪೂಜೆಯನ್ನು ಮಾಡಿ ಆಕಳಿಗೆ ಫಲಹಾರಗಳನ್ನು ಕೊಡಬೇಕು. ಚಂದನ, ಹೂವು, ಧೂಪ, ದೀಪ, ನೈವೇದ್ಯಗಳನ್ನು ಅರ್ಪಿಸಿ ಭಗವಂತನಾದ ಶ್ರೀ ಹೃಷಿಕೇಶನನ್ನು ಪೂಜಿಸಬೇಕು. ಭಗವಂತನ ನಾಮ, ಗುಣ, ಲೀಲೆಗಳ ಶ್ರವಣ, ಕಥನ, ವಾಚನ, ಕೀರ್ತನೆ ಇತ್ಯಾದಿಗಳನ್ನು ಮಾಡುತ್ತಾ ರಾತ್ರಿ ಜಾಗರಣೆ ಮಾಡಬೇಕು. ದ್ವಾದಶಿಯಂದು ಭಗವಂತನಾದ ಶ್ರೀ ಹರಿಯನ್ನು ಪೂಜಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಸಂತುಷ್ಟಗೊಳಿಸಬೇಕು. ನಂತರ ಬಂಧು ಪುತ್ರ ಪೌತ್ರರೊಂದಿಗೆ ಉಪವಾಸದ ಸಂಕಲ್ಪವನ್ನು ಮುಗಿಸಬೇಕು. ಭೋಜನ ಮಾಡುವಾಗ ಮೌನ ವ್ರತವನ್ನು ಪಾಲಿಸಬೇಕು. ಹೇ ರಾಜನೇ, ನಾನು ಹೇಳಿದ ಪ್ರಕಾರ ನೀವು ವ್ರತದ ಪಾಲನೆ ಮಾಡಿದ್ದಾದರೆ ನಿನ್ನ ಪಿತೃಗಳಿಗೆ ಬಹುಬೇಗನೆ ಭಗವದ್ಧಾಮ ಪ್ರಾಪ್ತವಾಗುತ್ತದೆ. ಇಷ್ಟು ಹೇಳಿ ದೇವರ್ಷಿ ನಾರದರು ಅದೃಶ್ಯರಾದರು. ದೇವರ್ಷಿ ನಾರದರ ಹೇಳಿಕೆಯಂತೆ ರಾಜನು ವ್ರತಾಚರಣೆಯನ್ನು ಮಾಡಿದನು. ಈ ವ್ರತದ ಪ್ರಭಾವದಿಂದ ರಾಜನ ಪಿತೃವರ್ಗಕ್ಕೆ ಭಗವದ್ಧಾಮ ಪ್ರಾಪ್ತಿಯಾಯಿತು. ಆಗ ಸ್ವರ್ಗಲೋಕದಿಂದ ಪುಷ್ಪವೃಷ್ಟಿಯಾಯಿತು ಮತ್ತು ರಾಜನ ತಂದೆ ಗರುಡಾರೂಢರಾಗಿ ವೈಕುಂಠ ಲೋಕಕ್ಕೆ ಪ್ರಯಾಣ ಮಾಡಿದರು. ನಂತರ ರಾಜನು ಎಷ್ಟೋ ವರ್ಷಗಳವರೆಗೆ ಆನಂದದಿಂದ ರಾಜ್ಯಭಾರ ನಡೆಸಿದನು. ಕೊನೆಗೆ ತನ್ನ ಪುತ್ರನಿಗೆ ರಾಜ್ಯಭಾರವನ್ನು ವಹಿಸಿ ರಾಜನು ಸಹ ಭಗವದ್ಧಾಮವನ್ನು ಸೇರಿದನು. ಹರೇ ಕೃಷ್ಣ.